ನೋಡಿ ಫ್ರೆಂಡ್ಸ್, ಇದು ಭಟ್ಕಳ ಜಾಲಿ ಒಂದು ಬೀಚಲ್ಲಿ ಇದೊಂದು ಬಾರ್ಜ್, ಕೊಚ್ಚಿನ್ ಶಿಪ್ ಯಾರ್ಡ್ ಬಾರ್ಜ್ ಬಂದು ಬಿದ್ದಿದೆ. ಆಲ್ಮೋಸ್ಟ್ ಜೂನು 16 ಆ ಸಮಯದಲ್ಲಿ ಇಲ್ಲಿ ಬಂದು ಬಿದ್ದಿದೆ ಇದು. ಇದು ಮುಂಬೈಗೆ ಹೋಗ್ತಾ ಇದ್ದಾಗ ಇದು ರೋಪ್ ಕಟ್ಟಾಗಿ ಬಂದು ಭಟ್ಕಳದ ಒಂದು ಬೀಚ್, ಜಾಲಿ ಬಂದರ್ ಬೀಚಲ್ಲಿ ಬಂದುಬಿಟ್ಟಿದೆ, ಜಾಲಿ ಬೀಚಲ್ಲಿ. ಇದು ನೋಡಿ, ಇಲ್ಲಿ ಫಿಶರ್ಮ್ಯಾನ್ಗಳೆಲ್ಲ ಫಿಶಿಂಗ್ ಮಾಡೋ ಏರಿಯಾ ಇದು. ಈ ಬಾರ್ಜು ಕೊಚ್ಚಿನ್ಗೆ ಹೋಗ್ತಾ ಇರ್ಬೇಕಾದ್ರೆ ರೋಪ್ ಕಟ್ಟಾಗಿ ಬೋಟ್ ಎಳ್ಕೊ ಹೋಗ್ಬೇಕಾದ್ರೆ ಇದು ಕಡಲ ಅಲೆಗೆ ಸಿಲ್ಕೊಂಡು ತುಂಬ ಈ ಬೀಚಿಗೆ ಬಂದು ಬಿದ್ದಿದೆ. ಆಲ್ಮೋಸ್ಟ್ ಈಗ ಒಂದು ತಿಂಗಳು ಆಯ್ತು ಈಗ ಇದು ಬಂದು ಬಿದ್ದು. ಇದನ್ನು ಕ್ಲಿಯರ್ ಮಾಡೋದು ನೋಡಿ, ಮರಳಲ್ಲಿ ಹುಗ್ದು ಹೋಗ್ಬಿಟ್ಟಿದೆ ಇದು. ಸಾವಿರಾರು ಟನ್ನು ವೇಟ್ ಇದೆ. ಒಂದು 70ರಿಂದ 100 ಮೀಟ್ರ್ ತನಕ ಉದ್ದ ಇದೆ ಇದು ಬಾರ್ಜ್. ಒಂಥರ ನಿಮಗೆ ಬ್ರಿಡ್ಜ್ ಥರ ಕಾಣ್ತಾ ಇದೆ ನೋಡಿ, ಒಂದು ದೊಡ್ಡ ಬ್ರಿಡ್ಜ್ ಥರ ಇದು ಕಾಣ್ತಾ ಇದೆ. ಮರಳಲ್ಲಿ ಸಂಪೂರ್ಣ ಹುಗ್ದು ಹೋಗಿದೆ ಇದು. ಇದೀಗ ಒಂಥರ ಪ್ರವಾಸಿ ತಾಣ ಥರ ಆಗಿದೆ. ಎಲ್ಲ ತುಂಬ ಜನ ಬರ್ತಾರೆ ಇಲ್ಲಿ ನೋಡಲಿಕ್ಕಾಗಿ, ಬಾರ್ಜ್ ನೋಡಲಿಕ್ಕಾಗಿ. ಇದು ನೋಡಿ, ಎಲ್ಲ ಮರಳಲ್ಲಿ ಸಂಪೂರ್ಣ ಹುಗ್ದಾಗಿದೆ. ಇದು ಕ್ಲಿಯರ್ ಮಾಡೋದು ತುಂಬ ಕಷ್ಟನೇ ಇದು, ಇಲ್ಲಿಂದ ಸಾಗಿಸೋದು. ಇದು ಇಲ್ಲಿಂದ ಸಾಗಿಸೋದು ತುಂಬ ದೊಡ್ಡ ದುಬಾರಿ ವೆಚ್ಚನೇ ಅವ್ರಿಗೆ. ಅದರಿಂದ ಅವ್ರು ಇಲ್ಲಿ ಹಾಗೆ ಇಟ್ಟೋಗಿದ್ದಾರೆ. ಅದು ಬಾರ್ಜ್ ಬಂದು ಈಗ ಭಟ್ಕಳ ಜಾಲಿ ಕೋಡಿ ಬಂದರಲ್ಲಿ ಇದು ಬಂದು ಬಿದ್ದಿದೆ ಇದು. ಇಲ್ಲಿ ನೋಡಿ, ಬಾರ್ಜ್ ಈ ಥರ ಇದೆ. ನೋಡಿ ಬಾರ್ಜ್ ಸಮುದ್ರದಲ್ಲಿ ಹಾಗೆ ಹುಗ್ದೋಗ್ಬಿಟ್ಟಿದೆ ನೋಡಿ. ಎಷ್ಟು ಇಲ್ಲಿ ನೋಡ್ಬೋದು, ಎಷ್ಟು ಉದ್ದ ಇದೆ ಬಾರ್ಜ್ ಅಂತ. ತುಂಬ ಉದ್ದವಾಗಿದೆ ನೋಡಿ, ಎಷ್ಟು ವಿಶಾಲವಾಗಿ ಉದ್ದ ಆಗಿದೆ. ಇಲ್ಲಿ ಮೀನುಗಾರರು ಮೀನುಗಾರಿಕೆನೂ ಮಾಡ್ತಾ ಇದ್ದಾರೆ. ಒಂದು ರೀತಿ ಅವ್ರಿಗೆ ಮೀನುಗಾರಿಕೆಗೆ ಇದೊಂಥರ ತೊಂದರೆನೂ ಆಗುತ್ತೆ ಇದು ಬಾರ್ಜ್ ಇಲ್ಲಿ ಬಂದಿದ್ದರಿಂದ. ನೋಡಿ, ಸಂಪೂರ್ಣ ಒಂದು ಬ್ರಿಡ್ಜ್ ಥರನೇ ಕಾಣ್ತಾ ಇದೆ ಇದು. ಆಲ್ಮೋಸ್ಟ್ ಒಂದು ತಿಂಗಳಾಯ್ತು ಇದು ಇಲ್ಲಿ ಬಂದು, ಮರಳಲ್ಲಿ ಫುಲ್ ಹುಗ್ದು ಹೋಗ್ಬಿಟ್ಟಿದೆ. 70 ಮೀಟ್ರಿಗಿಂತ ಉದ್ದ ಇದೆ, ಸಾವಿರಾರು ಟನ್ ಭಾರ ಇದೆ ಇದು. ಇದು ಇಲ್ಲಿಂದ ಸಾಗಿಸೋದು ತುಂಬ ಕಷ್ಟನೇ ಆಗುತ್ತೆ. ಇದು ತುಂಬ ಇಲ್ಲಿ ಸಾಗಿಸ್ಬೇಕಾದ್ರೆ ತುಂಬ ದೊಡ್ಡ ಪ್ರಾಜೆಕ್ಟ್, ದೊಡ್ಡ ವೆಚ್ಚದ ಒಂದು ಕಾರ್ಯಾಚರಣೆನೇ ಮಾಡಬೇಕಾಗ್ತದೆ ಈ ಕಂಪನಿಯವರು. ಇದು ಕೊಚ್ಚಿನ್ ಶಿಪ್ ಯಾರ್ಡ್ ಅಂತ ಇದರಲ್ಲಿದೆ. ನೋಡಿ ಬಾರ್ಜ್.
ಈ ಬಾರ್ಜ್ ಬಿದ್ದಿದೆ. ಇದು ಒಂದು ದೊಡ್ಡ ಒಂದು ಸಮಸ್ಯೆನೇ ಆಗಿದೆ ಕರಾವಳಿ ತೀರದವ್ರಿಗೆ. ನೋಡಿ, ಇಷ್ಟು ದೊಡ್ಡದು 70 ಮೀಟ್ರ್ ಉದ್ದದ ಒಂದು ಬಾರ್ಜ್ ಇದು ಬಂದು ಬಿದ್ದು, ಇದು ಈಗ ಇಲ್ಲಿಂದ ವಿಲೇವಾರಿ ಮಾಡೋದು ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಒಂಥರ ಬ್ರಿಡ್ಜ್ ಥರ ಕಾಣ್ತಾ ಇದೆ ಇದು. ಇದು ಕಡಲ ತೀರ ಹೀಗೆ ಸಂಪೂರ್ಣ ಇದು ಜಾಲಿ, ಭಟ್ಕಳದ ಜಾಲಿ ಕಡಲ ತೀರ ಇದು. ಇದು ಬಾರ್ಜ್ ಹೀಗೆ ಬಂದು ಬಿದ್ದು ಇದು ಜಾಲಿ ಕಡಲ ತೀರದಲ್ಲಿ ಈ ಥರ ಬಂದು ಬಿದ್ದಿದೆ. ಇದೆಲ್ಲ ನೋಡಿ ನೋಡಿ ಹಿಂಗೆ. ಇದು ಮೀನುಗಾರರ ಪಾತಿ ದೋಣಿ. ಇಲ್ಲಿ ಮೀನುಗಾರಿಕೆ ನಡೀತದೆ. ಆ ಮೀನುಗಾರಿಕೆ ಪಾತಿ ದೋಣಿ ಆ ಆ್ಯಕ್ಟಿವಿಟಿ ನಡೆಸುವಲ್ಲಿ ಬಾರ್ಜ್ ಬಂದು ಬಿದ್ದಿದೆ. ಆಲ್ಮೋಸ್ಟ್ ಒಂದು ತಿಂಗಳಕ್ಕಿಂತ ಜಾಸ್ತಿ ಆಯಿತು. ಇನ್ನೂ ತನಕ ಅದ್ರ ಬಗ್ಗೆ ಏನೂ ಕ್ರಮ ತಗೊಂಡಿಲ್ಲ ಇಲ್ಲಿ. ಇದು ನೋಡಿ, ಉಸಿರು ಕೊಟ್ಟು.
ಎಷ್ಟಿದೆ? ಇದು ಎಷ್ಟಿದೆ ಇದು?